ಕಣ್ಮರೆಯಾದ ಕರಗಾಂವ ಏತ ನೀರಾವರಿ. ಹಿಡಲ್ಲ ಜಲಾಶಯದಿಂದ ಧಾರವಾಡ ಹುಬ್ಬಳ್ಳಿವರೆಗೆ ನೀರು ಸರಬರಾಜು ಯೋಜನೆ ಕೈಗೆತ್ತಿಕೊಂಡ ಸರ್ಕಾರ ಕರಗಾಂವ ಏತ ನೀರಾವರಿಗೆ ಏಕೆ ಹಿಂದೇಟು? ರೈತರ ಆಕ್ರೋಶ. ಕರಗಾಂವ ಏತ ನೀರಾವರಿ ಪೂಜೆ ಸಲ್ಲಿಸಿರುವ ಶಾಸಕ ಕಣ್ಮರೆ. ನೆನೆಗುದ್ದಿಗೆ ಬಿದ್ದಿರುವ ಕರಗಾಂವ ಏತ ನೀರಾವರಿಗೆ ಅನುಷ್ಠಾನ ಆಗದ ಹಿನ್ನೆಲೆಯಲ್ಲಿ 4/12/2025ರಂದು ಚಿಕ್ಕೋಡಿ ಬಂದ್ ಕರೆ ಕೊಟ್ಟಿದ್ದಾರೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕರಗಾಂವ, ದೋಣವಾಡ, ಬೆಳಕೋಡ, ಗೇಟ್, ನಾಗರಮುನ್ನೋಳಿ, ಬಂಬಲವಾಡ, ಕುಂಗಟೋಳಿ, ಬೆನ್ನಿಹಳ್ಳಿ, ಉಮರಾಣಿ, ನಾಗರಮುನ್ನೋಳಿ, ಮಜಲಟ್ಟಿ, ಕಜಗೌಡನಟ್ಟಿ, ಮುಗಳಿ, ಹತ್ತರವಾಟ, ಜೈನಾಪುರ, ಬಿದರೋಳಿ ಸೇರಿದಂತೆ ಇನ್ನೂ ಕೆಲವು ಗ್ರಾಮಗಳನ್ನೊಳಗೊಂಡಂತೆ ಈ ಗ್ರಾಮಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಾಗಿದ್ದು ಜನರು ಬೇಸಿಗೆಯಲ್ಲಿ ನೀರಿಗಾಗಿ ಪರದಾಡುವ ಪರಿ ಎದುರಾಗುತ್ತದೆ. ಈ ಹಿನ್ನೆಲೆಯಲ್ಲಿ ರಾಯಭಾಗ ಮತಕ್ಷೇತ್ರದ ಶಾಸಕ ಡಿಎಂ ಐಹೊಳೆ ಅವರ ಕಳೆದ ಚುನಾವಣೆಯಲ್ಲಿ ನಾಗರಮುನ್ನೋಳಿ ಗ್ರಾಮದಲ್ಲಿ ಕರಗಾಂವ ಏತ ನೀರಾವರಿಗೆ ಚಾಲನೆ ನೀಡಿ ಕೈ ತೊಳೆದುಕೊಂಡಿದ್ದರು. ಕೇವಲ ಚುನಾವಣಾ ಸೀಮಿತವಾಗಿ ಕರಗಾಂವ ಏತ ನೀರಾವರಿ ಪರಿಣಮಿಸಿದ್ದು ಈಗ ರೈತರು ರೊಚ್ಚಿಗೆದ್ದು ಹೋರಾಟ ಎಚ್ಚರಿಕೆ ನೀಡುತ್ತಿದ್ದಾರೆ. ಈ ಕುರಿತು ಜನರು ಶಾಸಕರಿಗೆ, ಸಚಿವರಿಗೆ ಹಾಗೂ ಸರ್ಕಾರಕ್ಕೆ ಹಿಡಿಶಾಪ ಹಾಕುತ್ತಿದ್ದಾರೆ. ಇನ್ನಾದರೂ ಎಚ್ಚೆತ್ತುಕೊಂಡು ಸರ್ಕಾರಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಈ ಭಾಗದ ಜನರ ಸಮಸ್ಯೆ ಆಲಿಸಿ ಕುಡಿಯುವ ನೀರಿನ ಸಮಸ್ಯೆಗೆ ಪರಿಹರಿಸಿ ಮುಂಬರುವ ಚುನಾವಣೆಗೆ ದಾರಿ ಕಂಡುಕೊಳ್ಳುತ್ತಾರೋ ಅಥವಾ ಜನರಿಂದ ಛೀಮಾರಿ ಹಾಕಿಕೊಂಡು ಹೋರಾಟದ ಕಿಚ್ಚಿಗೆ ಬಲಿಯಾಗಿ ಮರ್ಯಾದೆ ತೆಗೆದುಕೊಳ್ಳುತ್ತಾರೋ ಕಾದು ನೋಡಬೇಕಾಗಿದೆ. ಇರೋ ರಿಪೋರ್ಟ್ ಭೀಮಸೇನ ಕಾಂಬಳೆ, ಚಿಕ್ಕೋಡಿ.
ಏನು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಿರ್ತಕ್ಕಂಥ ಏನು ಒಂದು ನೆನೆಗುದ್ದಿಗೆ ಬಿದ್ದಿರ್ತಕ್ಕಂಥ ಕರಗಾಂವ್ ಏತ ನೀರಾವರಿ ಈಗ ಕಳೆದ 2 ವರ್ಷಗಳ ಹಿಂಬದಿಗೆ ಏನು ಡಿಎಂ ಐಹೊಳೆ ಶಾಸಕರಾದಂಥ ಡಿಎಂ ಐಹೊಳೆ ಅವರು ಒಂದು ನೆನೆಗುದ್ದಿಗೆ ಬಿದ್ದಿರ್ತಕ್ಕಂಥ ಏತ ನೀರಾವರಿಯನ್ನು ಗುದ್ಲಿ ಪೂಜೆ ಮಾಡಿ ಚಾಲನೆಯನ್ನು ನೀಡಿದರು. ಆದರೆ ಇಲ್ಲಿವರೆಗೆ ಯಾವುದೇ ರೀತಿ ಕಾಮಗಾರಿ ಕೈಗೆತ್ತಿಕೊಂಡಿಲ್ಲ ಅಂತ ಒಂದು ರೈತರ ಆಕ್ರೋಶನ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಕಳೆದ ಸುಮಾರು ಒಂದು 30 ವರ್ಷಗಳಿಂದ ಈ ನೀರಾವರಿ ಹೋರಾಟಕ್ಕೆ ಒಂದು ರೈತರು ಒಂದು ಬೆಂಬಲ ವ್ಯಕ್ತಪಡಿಸಿದ್ದು, ಯಾವುದೇ ರೀತಿ ಯಾವುದೇ ಸರ್ಕಾರ, ಬಿಜೆಪಿ ಸರ್ಕಾರ ಆಗಲಿ ಅಥವಾ ಕಾಂಗ್ರೆಸ್ ಸರ್ಕಾರ ಆಗಲಿ ಮತ್ತು ಇನ್ನೂ ಯಾವುದೇ ಪಕ್ಷಗಳು ಬಂದರೂ ಕೂಡ ಎಲ್ಲರೂ ಒಂದು ಮುನ್ನೆಚ್ಚರಿಕೆ ವಹಿಸಿಕೊಂಡು ಈ ಕರಗಾಂವ್ ಏತ ನೀರಾವರಿ ಮಂಜೂರಾತಿ ಮಾಡುವಲ್ಲಿ ಒಂದು ಇಚ್ಛಾಶಕ್ತಿ ಕೊರತೆಯಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಸುಮಾರು 10 ಹಳ್ಳಿಗೆ ನೀರು ಪೂರೈಸುವ ಏನು ಒಂದು ಕರಗಾಂವ್ ಏತ ನೀರಾವರಿ ಮಡ್ಡಿ ಭಾಗ ಇರುವ ಕಾರಣಕ್ಕಾಗಿ ಈಗ ಸುಮಾರು ಸಾಕಷ್ಟು ಬಾರಿ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಹಾಗೂ ಶಾಸಕರು ಸಚಿವರಿಗೂ ಕೂಡ ಮನವಿ ಕೊಟ್ಟರು ಕೂಡ ಇಲ್ಲಿವರೆಗೂ ಯಾವುದೇ ರೀತಿ ಫಲಶ್ರುತಿ ಫಲಿಸಿಲ್ಲ ಅಂತ ಒಂದು ರೈತರ ಆಕ್ರೋಶ ಆಗಿದೆ ಅಂತ ಹೇಳ್ಬೋದು. ಬರುವ ಚಳಿಗಾಲ ಅಧಿವೇಶನದಲ್ಲಿ ಏನೋ ಒಂದು ಇವರ ರೈತರ ಉಗ್ರ ಹೋರಾಟವೂ ಕೂಡ ಕೈಗೆತ್ತಿಕೊಳ್ಳುವ ಮುನ್ನೆಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಕರಗಾಂವ ನೀರಾವರಿ ನೆನೆಗುದಿಗೆ ಬಿದ್ದಿರುವುದು, ಈಗ ಬರುವ 4ನೇ ತಾರೀಕು ಚಿಕ್ಕೋಡಿ ಕೂಡ ಬಂದ್ ಘೋಷಣೆ ಮಾಡುವ ಒಂದು ಇಚ್ಛಾಶಕ್ತಿಯಲ್ಲಿ ಕೂಡ ರೈತರು ಒಂದು ತೊಡಗಿದ್ದಾರೆ ಅಂತ ಹೇಳ್ಬೋದು. ಈಗ ನಮ್ಮೊಂದಿಗೆ ರೈತರಿದ್ದಾರೆ, ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ನೋಡ್ರಿ, ನಮ್ಮದ ಕರಗಾಂವ್ ಏತ್ ನೀರಾವರಿ ಬದಲ್ರಿ ಒಂದ್ ನಾವು ನಮ್ಮ ಕಾಪಾಗಳು ಮುದುಕಾಗಿ ಹೋದ್ರಿ. ಈಗ ಬರ್ತೈತಿ ಆಗ ಬರ್ತೈತಿ ಅನ್ಕೋತ ಅನ್ಕೋತ ಹೋಯ್ತ್ರಿ. ಇಲ್ಲಿವರೆಗೆ ಅದು ಕರಗಾಂವ್ ಏತ್ ನೀರಾವರಿ ಈಗ ಒಂದು 2.5 ವರ್ಷದಿಂದ ಒಮ್ಮೆ ಪೂಜಾ ಮಾಡಿ ಅದೇನು ಇನ್ನು 6 ತಿಂಗಳಾಗ ನೀರು ಹಾಯ್ತೈತಿ ಆಮಲ್ಪ ನಮ್ಗೆ ಅನ್ನುವಂಥ ಸ್ಟೇಜಿಗೆ ತಂದಿಟ್ರಿ.
ಓಕೆ.
ಹಂಗೆ ಮಾಡಿ ಏನು ಓಟ್ ಹಾಕೊಂಡು ಹೋಗಿದಾರು, ಅದ್ರ ಬದಲ ಅದು ಏನು ಆಗೈತಿ ಗೊತ್ತಿಲ್ಲ, ಬಿಟ್ಟೈತಿ ಗೊತ್ತಿಲ್ಲ, ಆ ಥರದ್ದು ಏನೂ ಮಾಹಿತಿನೇ ಇಲ್ಲ.
ಹ್ಮ್. ಓಕೆ.
ವಿಧಾನಸೌಧದಾಗ ರೀ ನಮ್ಮ DM Aihole ಅವ್ರು ಮಾತಾಡ್ತಾರ ಅನ್ನುವಂಥ ನಮ್ಮ ಕಿವಿ ಮ್ಯಾಗ ಬಿದ್ದಿಲ್ರಿ. ಅದು ಹೋಗ್ಕೊಂಡ್ತಾರೋ ಎದ್ದು ಬರ್ತಾರೋ ಆಮಲ್ಲಪ್ಪ ಅಂತ ಅನ್ಸೋ ಸ್ಟೇಜಿಗೆ ಬಂದೈತಿ.
ಹ್ಮ್ ಹ್ಮ್. ಸರಿ ಸರ್.
ಈಗ ನಾವು ಇನ್ನು ಮುಂದಿನ ತಿಂಗಳು 4ನೇ ತಾರೀಕು ರೀ ನಮ್ಮ ಚುಣ್ಣಪ್ಪನ ಪೂಜಾರಿ ಹಾಗೂ ಶಶಿಕಾಂತ್ ಗುರುಗಳ ನೇತೃತ್ವದೊಳಗೆ 4ನೇ ತಾರೀಕು ಚಿಕ್ಕೋಡಿ ಬಂದ್ ಮಾಡಿ ಬಸವ ಸರ್ಕಲ್ದಾಗ ಆ ಥರದ ಸ್ಟ್ರೈಕ್ ಮಾಡು ಇದ್ರಾಗ ಹೇಳಿದಾರೆ.
ಹ್ಮ್. ಹ್ಮ್. ಹ್ಮ್.
ನಮ್ಗೆ ಮೊನ್ನೆ ಉಮ್ರಾನಿಗೆ ಬಂದಿರ್ರಿ.
ಸರಿ.
ಇಲ್ಲಾಂದ್ರೆ ನೀವು ಇದೇ ರೀತಿ ಗುಡ್ದಾಗ ಹೋಗ್ತೀರಿ, ನಿಮ್ಮದು ನೀರಾವರಿ ಮಾಡ್ಬೇಕಾದ್ರೆ ಚಿಕ್ಕೋಡಿ ಬಂದ್ ಮಾಡಿ ಆ ಥರದ ಮುಂದಿನ ಹೋರಾಟ ಕೈಗೊಳ್ಳೋಣ ಅಂತ ಹೇಳಿದಾರ್ರಿ. ಅವ್ರ ಪ್ರಕಾರ ನಾವು ಅವ್ರು ಹೆಂಗೆ ಹೇಳ್ತಾರ ಆ ರೀತಿ ಮಾಡಿ ನಾವು ಮಾಡ್ಬೇಕಂತ ನಿರ್ಮಾಣ ಮಾಡಿದ್ದೇವೆ.
ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ನೋಡ್ರಿ, ಈಗ ಕಮ್ಮಿ ಕಮ್ಮಿ 60-67 ತನಕ ವಯಸ್ಸಾತ್ರಿ ನಮ್ದು.
ಓಕೆ.
ಬಡ್ಡಿಂದ ಯಾವ ಸರ್ಕಾರ ಬರ್ತೈತಿಲ್ಲ ಅದನ್ನ ನಿಮ್ಗೆ ನೀರಾವರಿ ಮಾಡೇ ಕೊಡ್ತೇವೆ, ನಿಮಗೆ ಮಾಡೇ ಕೊಡ್ತೇವೆ ಹೇಳ್ಕೊತ ಬಂದರು.
ಹ್ಮ್. ಹ್ಮ್.
ನಾವು ಅವ್ರಿಗೆ ಓಟ್ ಹಾಕೋತ ಬಂದೆವು, ಎಲ್ಲ ಸರ್ಕಾರ ನಂಬ್ಕೋತ ಬಂದೆವು.
ಸರಿ ಸರ್.
ಇಲ್ಲಿವರೆಗೆ ಯಾವುದೂ ಇನ್ನೂ ತನಕ ನಮ್ಗೆ ಅದು ಅನುಕೂಲ ಮಾಡಿ ಕೊಡ್ಲಿಲ್ಲ ರೀ.
ಸರಿ.
ಇದು ನೀವು ಕರಗಾಂವ ಏತ ನೀರಾವರಿ 14 ಹಳ್ಳಿಯದ ಪರಿಸ್ಥಿತಿ ನಿಮಗೆ ಹೇಳೋದಂದ್ರೆ ಕಾಯಂದ ನಮ್ಗೆ ತ್ರಾಸು.
ಓಕೆ.
ತ್ರಾಸ ಅಂದ್ರೆ ಏನು ಸಣ್ಣ ತ್ರಾಸ ಅಲ್ರಿ, ಇದು ಪೂರಾ ಡ್ರೈ ಏರಿಯಾ.
ಓಕೆ.
ಒಂದು ವರ್ಷ ಮಳೆ ಆದ್ರೆ 4 ವರ್ಷ ಮಳೆ ಆಗಂಗಿಲ್ಲ.
ಸರಿ.
ನಾವು ಆ ಕುಡಿಯಾಕ ನೀರು ತೊಗೋಬೇಕಾದ್ರೆ ಬಾಟ್ಲಿಲೇ ನೀರು ತೊಗೊಂಡು ಕುಡಿಯೋ ಪರಿಸ್ಥಿತಿ ನಮ್ಮದು.
ಸರಿ.
ಟ್ಯಾಂಕರ್ ಚಾಲು ಮಾಡಿಸ್ಬೇಕು ಒಂದು, ಮತ್ತು ಮೇವು ಹಾಕಿ ದನಿಗೆ ಮೇವು ಹಾಕಬೇಕಪ್ಪ ಅಂದ್ರೆ ಗೋಶಾಲೆ ತೆಗಿಸ್ಬೇಕು ಒಂದು.
ಓಕೆ. ಸರಿ.
ಇತರ ಸಿವಾಯ ನಾವು ಬದುಕಾಕ ಇನ್ನವರೆಗೆ ನಮ್ಗೆ ಹಾದಿ ಆಗತ್ತಿದ್ದಿಲ್ಲ.
ಓಕೆ.
ಅದಕ್ಕೆ ಜರ ಬಾಳಿನ ತೊಡೆ ಹಾದಿ ಯಾರು ಮಾಡಿಕೊಟ್ರಿ ನಮಗೆ ಇದು ಗೊತ್ತಿಲ್ಲ.
ಓಕೆ.
ದನಿಗೆ ಮೇವು ಎಲ್ಲಿದ್ ಬರ್ತೈತಿ ಗೊತ್ತಿಲ್ಲ, ನೀರು ಹೆಂಗೆ ನಾವು ಕುಡಿತೇವೆ ಅನ್ನೋದು ಅದು ಗೊತ್ತಿಲ್ಲ ಆಗಿತ್ತು. ಆ ವೇಳೆದಾಗ ಒಂದು ಇವರೇ ಪುಣ್ಯಾತ್ಮಗಳು ಬಂದ ಕೇಸಿಂದ ನಮ್ಮ ರೈತ ಸಂಘದ ಲೀಡರ್ಗಳು ಬಂದ ಅದಕ್ಕೆ ಈ ಹಾದಿಲಿ ಹೋದ್ರೆ ಹಿಂಗೆ ಆಕೈತಿ, ಈ ಹಾದಿಲಿ ಹಿಂಗೆ ಆಕೈತಿ ಅಂತ ಅವರ ಆಶೀರ್ವಾದ ಮ್ಯಾಲ್ರಿ ಈಗ ಒಂದು ನಾವು ಒಂದು 10 ವರ್ಷ ಬದುಕಿದ್ವು.
ಆಶ್ವಾಸನೆ. ಹ್ಮ್. ಓಕೆ.
ಎದ್ರ ಮೇಲೆ ರೀ ಅವ್ರ ಆಶೀರ್ವಾದ ತಿಳ್ಕೊರಿ ನೀವು.
ಓಕೆ.
ರೈತರ ಆಶೀರ್ವಾದ ಅಂದ್ರೆ ಇದನ್ನ ಮಾಡ್ರಿ ಇದನ್ನ ಹಾಕೈತಿ ಅನ್ನೋದು ನಮಗೆ ಮಾಹಿತಿ ಕೊಟ್ರ ಅವ್ರು.
ಹ್ಮ್. ಓಕೆ.
ಅದ್ರ ಮೇಲೆ ಈಗ 10 ವರ್ಷ ಬದುಕೋತ ಬಂದೆವು. ಇದು ಮತ್ತೆ 2 ವರ್ಷ ಆತು ಮಳೆಗಾಲ ಇಲ್ಲ, ಪರಿಸ್ಥಿತಿ ಈ ವರ್ಷ ಅಂತೂ ಪೂರಾ ಕೆಟ್ಟ ಹೋಗೈತಿ.
ಓಕೆ.
ಅದಕ್ಕೆ ಯಾವುದೇ ಪರಿಸ್ಥಿತಿ ಆಗಿದ್ದು ಒಂದು 14 ಹಳ್ಳಿ ನೀರಿನ ಅನುಕೂಲ ಆಗಬೇಕು.
ಮಾಡಿ ಕೊಡ್ರಪ್ಪ ಅಂತ ಹೇಳಿ ನಾವು ಗುದ್ದಾಡಿ ಗೌರ್ಮೆಂಟ್ದವ್ರು ಗುಡಿಬೇಕು ಗುದ್ದಾಡಿದೆವು. ಇನ್ನು ಗುದ್ದಾಡಿ ಅವ್ರ ಬದಿ ನಾವು ಉಳಿಬೇಕಾದ್ರೆ ಅವರ ಬದುಕಿಸ್ಬೇಕ್ರಿ ನಮ್ಮನ್ನೇನು.
ಓಕೆ.
ಅವ್ರ ಜರ ಅದಕ್ಕೆ ನಮ್ಮ ಕಡೆ ಕಣ್ಣು ತೆರಿಲಿಲ್ಲ ಅಂದ್ರೆ ನಾವು ಬದುಕು ಪರಿಸ್ಥಿತಿ ಇಲ್ಲ.
ಸರಿ ಸರ್.
ಈಗ ಏನಾಗೈತ್ರಿ, ಕೆಳಗಿಂದ ಹಿಡ್ಕೊಂಡು ಇಲ್ಲಿಗೆ ಬತ್ರಿ, ಎಲ್ಲಿ ಕುತ್ತಿಗೆ ಬಂದು ನಿಂತೈತಿ. ಕುತ್ತಿಗ್ಯಾಗ ಪಾರ್ ಮಾಡ್ಬೇಕಾದ್ರೆ ಗೌರ್ಮೆಂಟ್ಗೆ ಅದಕ್ಕೆ ಏನ್ರ ನಮ್ಮ ಕಡೆ ಹೊಳ್ಳಿ ತಿರುಗಿ ನೋಡಿ ಅನುಕೂಲ ಮಾಡಿ ಕೊಟ್ರಂದ್ರೆ ನಾವು ಪಾರ್ ಆಗ್ಬೋದು, ಇಲ್ಲಾಂದ್ರೆ ಹೈವು ಪರಿಸ್ಥಿತಿ ಇಲ್ಲ.
ಓಕೆ ಓಕೆ. ಈಗ ಬರೋ 4 ತಾರೀಕು ಸ್ಟ್ರೈಕ್ ಮಾಡ್ತೇವೆ ಅಂತ ಹೇಳ್ತಾ ಇದ್ದೀರಿ, ಎಷ್ಟು ಜನ ಸೇರ್ಪಡೆ ಆಗ್ಬೋದು ರೈತರು?
ಬರೋ 4 ತಾರೀಕು ಸರ 30,000ರಿಂದ 40,000 ಜನ ಸೇರುವಂಥ ಒಂದು ನಮ್ಗೆ ಗುರಿ ಐತಿ ಸರ.
ಓಕೆ.
ಬಲ
ಮತ್ತು ಇದು ಯಾರ ನೇತೃತ್ವದ ಕಾರ್ಯಕ್ರಮ ನಡೆಯೋದೈತಿಪ್ಪ ಅಂತಂದ್ರೆ ನಮ್ಮ ರಾಜ್ಯ ರೈತ ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಚುನ್ನಪ್ಪನ ಪೂಜೇರಿ, ರಾಜ್ಯ ಗೌರವಿತ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ, ನಮ್ಮ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಪ್ಪನ ಅಂಗಡಿ, ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸತ್ಯಪ್ಪನ ಮಲ್ಲಾಪುರಿ ಅವರ ಇವ್ರ ನೇತೃತ್ವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡೆವು.
ಯಾರು ಮರ ಇಲ್ಲಿ ನಿಲ್ಲಾಕ್ರಿ ಬರ್ತೈತೇನು ಬರಲ್ಲ.
ಕರಗಾಂವ್ ಏತ ನೀರಾವರಿ 14 ಹಳ್ಳಿ ರೈತರೆಲ್ಲ ಬಂದು ಕಿಸ್ಕಿಂದ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಿಸ್ಕಿಂದ ಇದನ್ನು ಹೋರಾಟವನ್ನು ದೊಡ್ಡ ಪ್ರಮಾಣದಾಗ ಮಾಡಿ ಕಿಸ್ಕಿಂದ ನಮ್ಮ ಕುಡಿಯೋಕೆಲ್ಲಕ್ಕೆ ದನಗಳು ಕರುಗಳಿಗೆ ನೀರಿಂದ ಭಾಳ ತ್ರಾಸ ನಡೆದೈತಿ. ಅದಕ್ಕಾಗಿ ಈ ಹೋರಾಟ ಯಶಸ್ವಿ ಆಗುವವರೆಗೆ ಸಹಿತ ಅಲ್ಲಿ ನಾವು ವೇದಿಕೆ ಕೇಳಂಗಿಲ್ಲ. ಗುರ್ಲಾಪುರದಾಗ ಯಾವ ಸ್ಥಿತಿ ಹೋರಾಟ ನಡೆದತ್ತು, ಚಿಕ್ಕೋಡಿಯಲ್ಲಿ ಸಹಿತ ಅದ ಹೋರಾಟ ರೂಪುರೇಷೆ ಆಗ್ತೈತಿ. ಅದಕ್ಕೆ ಅವಕಾಶ ಸರ್ಕಾರ ಮಾಡಿ ಕೊಡಬಾರ್ದು, ಮನವಿಯನ್ನು ಬಂದು ಒಯ್ಯಬೇಕು. ಈ ಭಾಗದ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಮನವಿ ಬಂದು ಒಯ್ಯಬೇಕಂತ ಹೇಳಿ ಒಂದು ನಮ್ಮದ ಈಗಾಗಲೇ ಮಾಧ್ಯಮದ ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರ ಸ್ಟೇಟ್ಮೆಂಟ್ ಕೊಟ್ಟಿದ್ದವರು.
ಓಕೆ.
ಅವ್ರ ಮನವಿ ಬಂದು ತಗೊಂಡು ಹೋಗಿ ಕಿಸ್ಕಿಂದ ಅವರ ಅಡಗಲಿಟ್ಟು ಕಿಸ್ಕಿಂದ ಈ ಕಾರ್ಯಕ್ರಮ ಪೂಜೆ ಮಾಡ್ರ ಅವ್ರಿಗೆ ಸ್ವಾಗತ ಮಾಡ್ತೇವು.
ಸರಿ.
ಇದಕ್ಕೆ ಶಾಸಕರಾಗ್ಲಿ ಉಸ್ತುವಾರಿ ಸಚಿವರಾಗ್ಲಿ ಬರ್ದ ಹೋದ್ರ ಸರ್ಕಾರವನ್ನ.